ಎಷ್ಟು ಆಫ್ ಮಾಡಿದ್ರು ರೆಡ್ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗ್ತಿಲ್ಲ. ಕೊಂಡು ಈ ಬೇಸ್ ಐತಲ್ಲ ನೋಡಿ, ಇದರಲ್ಲಿ ಗ್ರೀಸಿ ಗ್ರೀಸ್ ಇದೆ, ಅದು ಮಾಯ್ಶ್ಚರೈಸರ್ ಆಗೋದು, ಮಾಯ್ಶ್ಚರೈಸ್ ಆಗೋದು. ಅದನ್ನ ಏನು ಮಾಡಬೇಕು, ಕ್ಲೀನ್ ಮಾಡಬೇಕು ನೀಟಾಗಿ.
Hello, welcome to my YouTube channel, guys. Today I am going to make a new video, so please sub sapakara sarakabar sabarakarai sarak sarakap whatever. Please sub sub uh, I want to reach one million.
ನನ್ನ ಎಲ್ಲ ರೈತ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಮೋಟ್ರು ಸ್ಟಾರ್ಟ್ ಆಗುತ್ತೆ, ಆಫ್ ಆಗಲ್ಲ. ರೆಡ್ ಬಟನ್ ಪ್ರೆಸ್ ಮಾಡಿದ್ರು ಆಫ್ ಆಗಲ್ಲ, ಫ್ಯೂಸ್ ತೆಗೆದ್ರೂ ಆಫ್ ಆಗಲ್ಲ, ಎಮ್ ಸಿ ಬಿ ಆಫ್ ಮಾಡಿದ್ರು ಆಫ್ ಆಗಲ್ಲ. ಈ ಥರ ಪ್ರಾಬ್ಲಮ್ ಬಂದಾಗ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸೋದಕ್ಕೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಇವಾಗ ಈ ಮೋಟ್ರನ್ನ ಆನ್ ಮಾಡಿದೆ, ಆನ್ ಮಾಡಿದಾಗ ಆನ್ ಆಯಿತು. ಆಫ್ ಮಾಡ್ತಿದ್ದೀನಿ, ಎಷ್ಟು ಆಫ್ ಮಾಡಿದ್ರು ರೆಡ್ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗ್ತಿಲ್ಲ. ಸೊ ಅದಕ್ಕೆ ಎಮ್ ಸಿ ಬಿ ಆಫ್ ಮಾಡಿದೆ, ಎಮ್ ಸಿ ಬಿ ಆಫ್ ಮಾಡಿದ್ರು ನೋಡಿ ಲೇಟಾಗಿ ಆಫ್ ಆಯಿತು. ಸೊ ಈ ಥರ ಪ್ರಾಬ್ಲಮ್ ಇದ್ದರೆ ಏನಾಗುತ್ತೆ ಅಂತಂದರೆ, ಇದು ಇದು ಲೇಟಾಗಾದರೂ ಆಫ್ ಆಗಿದೆ, ಕೆಲವೊಂದು ಆಫ್ ಆಗಲ್ಲ, ಕಚ್ಕೊಂಡಂಗೆ ಇರುತ್ತೆ ಸ್ಟಾರ್ಟ್ರು. ಅವಾಗ ಏನಾಗುತ್ತೆ, ಸಿಂಗಲ್ಗೆ ಓಡುತ್ತೆ ಮೋಟ್ರು. ಸಿಂಗಲ್ಗೆ ಯಾವ ಥರ ಓಡುತ್ತೆ ಅಂತೀರಾ, ಒಂದು ಫ್ಯೂಸ್ ಹೋಯ್ತಾ, ಫ್ಯೂಸ್ ಹೋದಾಗ ಸ್ಟಾರ್ಟ್ರು ಬೀಳಲ್ಲ, ಕಚ್ಕೊಂಡಂಗೆ ಇರುತ್ತೆ, ಅವಾಗ ಎರಡು ಲೈನ್ಗೆ ಓಡುತ್ತೆ. ಅಥವಾ ಎಮ್ ಇದು ಟಿ ಸಿಲಿ ಜಂಪ್ ಹೋಗುತ್ತೆ, ಜಂಪ್ ಹೋದಾಗಲೂ ಆಫ್ ಆಗಲ್ಲ ಸ್ಟಾರ್ಟ್ರು, ಕಚ್ಕೊಂಡಂಗೆ ಇರುತ್ತೆ, ಎರಡು ಲೈನ್ಗೆ ಓಡುತ್ತೆ, ಮೋಟ್ರು ಸುಟ್ಟೋಗುತ್ತೆ. ಅಥವಾ ನೀವು ನಾಲ್ಕು ಗಂಟೆ ಕರೆಂಟ್ ಹೋಗುತ್ತೆ, ಕರೆಂಟ್ ಹೋದಾಗ ಇದು ನೀವು ಮರ್ತ್ಕೊಂಡು ಹಂಗೆ ಹೋಗ್ತೀರಿ, ನೋಡಿರಲ್ಲ, ಹೋಗುತ್ತಲ್ಲ ಕರೆಂಟ್ ಹೋಗುತ್ತಲ್ಲ ಹೆಂಗೋ ಆಫ್ ಆವಾಗ ಆಫ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಿರ್ತೀರ. ಅದೇನಾಗುತ್ತೆ, ಆರು ಗಂಟೆ ಮೇಲೆ ಕಚ್ಕೊಂಡಂಗೆ ಇರುತ್ತೆ. ಸೊ ಆವಾಗಲೂ ಮೋಟ್ರು ಓಡಿ ಸಿಂಗಲ್ ಓಡಿ ಸುಟ್ಟೋಗುತ್ತೆ. ಸೊ ಈ ಥರ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಏನು ಮಾಡ್ಬೇಕಂತಂದರೆ, ಸೆಟ್ ನಾವು ಓಪನ್ ಮಾಡಿಕೊಂಡು ಎರಡೂ ಕಡೆ ಸ್ಕ್ರೂ ಓಪನ್ ಮಾಡಿಕೊಂಡು ಈ ಬೇಸ್ ಐತಲ್ಲ ನೋಡಿ, ಇದರಲ್ಲಿ ಗ್ರೀಸಿ ಗ್ರೀಸ್ ಇದೆ, ಅದು ಮಾಯ್ಶ್ಚರೈಸರ್ ಆಗೋದು, ಮಾಯ್ಶ್ಚರೈಸ್ ಆಗೋದು. ಅದನ್ನ ಏನು ಮಾಡಬೇಕು, ಕ್ಲೀನ್ ಮಾಡಬೇಕು ನೀಟಾಗಿ. ನನ್ನ ಹತ್ರ ಇಲ್ಲಿ ವೇಸ್ಟು ಏನೂ ಇರಲಿಲ್ಲ, ಅದಕ್ಕೆ ನೆಲಕ್ಕೆ ಹಂಗೆ ಇದು ಮಾಡ್ತಿದ್ದೀನಿ. ಸೊ ಆ ಥರ ಉಜ್ಜಿಬಿಟ್ಟು ಆಮೇಲೆ ಅದನ್ನು ಒಂದು ಕಲ್ಲಲ್ಲಿ ಅಥವಾ ಈ STARTER ಬಾಕ್ಸ್ ಇರುತ್ತಲ್ಲ, ಸಿಮೆಂಟ್ ಬಾಕ್ಸು, ಅದಕ್ಕೆ ಈ ಥರ ನೀಟಾಗಿ ಕೆರೆದ್ಬಿಟ್ಟು ಒಂದು ಸ್ವಲ್ಪನೂ ಈ ಗ್ರೀಸ್ ಟೈಪ್ ಉಳ್ಕೊಂಡಿರಬಾರ್ದು, ಎಲ್ಲ ಫುಲ್ಲು ಡ್ರೈ ಆಗಿ ಆ ಥರ ಆಗಿರೋ ಥರ ಇರಬೇಕು. ಆ ಥರ ನೀಟಾಗಿ ಉಜ್ಜಿಬಿಟ್ಟು ಮತ್ತೆ ಅದನ್ನು ಸೇರಿಸ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನಾರ್ಮಲಾಗಿ ಆಫ್ ಆಗುತ್ತೆ, ಆನ್ ಆಗುತ್ತೆ. ನೋಡಿ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಈ ಥರ ಮಾಡೋದ್ರಿಂದ ಮೋಟ್ರಿಗೆ ಏನೇ ಯಾವುದೇ ಎಫೆಕ್ಟ್ ಆಗೋದಿಲ್ಲ, ಡೈರೆಕ್ಟಾಗಿ ಆನ್ ಆಗುತ್ತೆ. ಆನ್ ಮಾಡ್ತಿದ್ದಂಗೆ ಜಸ್ಟು ಸಿಂಪಲಾಗಿ ಆಫ್ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ನಮ್ಮ ಮೋಟ್ರಿಗೆ ಏನು ತೊಂದರೆ ಇರೋಲ್ಲ, ಮೋಟ್ರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಉಪಯೋಗಕರ ಆಗಿತ್ತು, ಈ ವಿಡಿಯೋದಿಂದ ನಿಮಗೆ ಸ್ವಲ್ಪ ಏನಾದರೂ ತಿಳ್ಕೊಂಡ್ರಿ ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಯಾರ್ಯಾರು ನಿಮ್ಮ ರಿಲೇಷನಲ್ಲಿ ಆಗಲಿ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಯಾರ್ಯಾರು ಇರ್ತಾರೆ ಅವ್ರ ಹತ್ರ Bore ಇರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ.